ಕಾಂಗ್ರೆಸ್ನ ಲಕ್ಷ್ಮೀ ಚೇರ್ಮನ್ರೇ, ಉಲ್ಲಾಸ್ ಅವರೇ, ಮಲ್ಲಪ್ಪ ಅವರೇ, ತಾಲೂಕಾ ಪಂಚಾಯತಿಯ ಸದಸ್ಯರಾದ ಭೀಮಣ್ಣವರೇ, ಜೋಗಪ್ಪನವರೇ, ಇಲ್ಲಿರ್ತಕ್ಕಂಥ ಯಾವತ್ತೂ ನಮ್ಮ ಪಕ್ಷದ ಹಿರಿಯರೇ, ಅಭಿಮಾನಿಗಳೇ, ನಮ್ಮ ನಗರ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಗುರಣ್ಣ ಅವರೇ, ಇಲ್ಲ ಇನ್ನೂ ಒತ್ತೆ ಮಾತಾಡಕತ್ತಿಲ್ಲ ತಡಿ ಮೇಗೂರ, ನೀವೇ ಹೆಂಗಿರಿ ನೀನು? ಮೇ 5ನೇ ತಾರೀಕಿಗೆ ನಡೆಯುವಂಥ ವಿಧಾನಸಭೆ ಚುನಾವಣೆಗೆ ನೀವೆಲ್ಲ
ಅಧಿಕೃತ ಪಟ್ಟಿ ನಿನ್ನೆ ಬಂದದ. ಮೊದಲನೇ ಮೀಟಿಂಗ್ ಮಾಲಿಕ್ಪುರ ತಾಂಡ.
ನನ್ನ ಹೆಸರು ಸೋನಿಯಾ ಗಾಂಧಿ ಅವರಿಗೆ ಶಿಫಾರಸ್ ಮಾಡಿ ಅವ್ರ ಕಡೆಯಿಂದ ಅಸ್ತು ಅನಿಸ್ಕೊಂಡು ನಿನ್ನೆ ತಾನೇ ಸೋನಿಯಾ ಗಾಂಧಿಯವರ ಒಪ್ಪಿಗೆಯಿಂದ ಪಟ್ಟಿ ಬಿಡುಗಡೆ ಆಗಿದೆ. ಆ ಅಧಿಕೃತ ಪಟ್ಟಿ ಬಂದ ಕೂಡಲೇ ಮೊದಲನೇ ಸಭೆನ ನಮ್ದು ಮಹಾಲಿಂಗಪುರ ತಾಂಡದೊಳಗೆ. ಮಹಾಲಿಂಗಪುರ ತಾಂಡ ಒಂದು ಪಕ್ಷ, ಒಬ್ಬ ಸಾರ್ವಜನಿಕ ಮುಖಂಡ, ಒಬ್ಬ ರಾಜಕಾರಣಿ ಜನಕಲ್ಯಾಣ ಏನ್ ಮಾಡ್ಬೋದು ಅನ್ನೋದಕ್ಕ ಮಹಾಲಿಂಗಪುರ ತಾಂಡ ಒಂದು ಪ್ರಯೋಗಶಾಲೆ. DR ಪಾಟೀಲರು 10 ಹಲವು ಕನಸುಗಳನ್ನ ಇಟ್ಕೊಂಡಿದ್ದಾರೆ. ಕೆಲವು ಸಂಘರ್ಷದ ಹಾದಿ ಮೂಲಕ ಜನ ಕಲ್ಯಾಣ ಮಾಡೋದಿದ್ರೆ, ಕೆಲವು ರಚನಾತ್ಮಕ ಕೆಲಸದ ಮೂಲಕ ಜನ ಕಲ್ಯಾಣ ಮಾಡುವಂತಹದ್ದು, ಕೆಲವೊಂದು ತಾಂತ್ರಿಕತೆಯನ್ನ ನಿಮ್ಮ ಗ್ರಾಮದ ಮನೆ ಬಾಗಿಲಿಗೆ ತಂದು ಕಲ್ಯಾಣ ಮಾಡುವಂತಹದ್ದು. ಈ ಕಾರ್ಯಕ್ರಮಗಳನ್ನೆಲ್ಲ ನಾವು ನಿಮ್ಮೆಲ್ಲರ ಸಹಕಾರದ ಅತ್ಯಂತ ಅವಶ್ಯಕತೆ ಇದೆ. ನನಗೇನ್ ತಾವು ಈ MLA ಚುನಾವಣೆಗೆ ಟಿಕೆಟ್ ಕೊಡಿಸಿದಿರಿ, ನಿಮ್ಮೆಲ್ಲರ ಅನುಮತಿ ಕೊಟ್ಟ ಮೇಲೆ ನಾಮಪತ್ರ ಸಲ್ಲಿಕೆ ಕೆಲಸನೂ ಮುಂದುವರಿಸ್ತೀವಿ. ಈ ಚುನಾವಣೆ ಮೂಲಕ ಬರ್ತಕ್ಕಂಥ ಏನು ರಾಜಕೀಯ ಶಕ್ತಿ ಐತಿ, ರಾಜಕೀಯ ಸ್ಥಾನಮಾನ ಐತಿ, ಆ ರಾಜಕೀಯ ಸ್ಥಾನಮಾನವನ್ನ, ಆ ಶಕ್ತಿಯನ್ನ ಜನರ ಸೇವೆ ಮಾಡೋದಕ್ಕೆ ಅಸ್ತ್ರವನ್ನಾಗಿ ನಾವು ಬಳಕೆ ಮಾಡ್ತೀವಿ. ಆ ಅಸ್ತ್ರವನ್ನ ನಮಗೆ ಕೊಡಬೇಕು, ಈ ಶಕ್ತಿಯನ್ನು ನಮಗೆ ಕೊಡಬೇಕು. ಮಾಲಿಂಗ್ಪುರದವ್ರಿಗೆ ನಾವು ಹೋದ ವರ್ಷನೂ ನಿಮಗೆ ದೊಡ್ಡ ಶಕ್ತಿ ಕೊಟ್ಟೇವಿ ಅಂತ ಕೇಳಿದ್ರೆ ಇಲ್ಲ ಅಂತ ಅನ್ನೋದಕ್ಕೆ ಯಾರಿಗೂ ಬರೋದಿಲ್ಲ. ಅಂಕಿನ ಅದಾವು. ಸುಮಾರು 283 ಮತಗಳ ಲೀಡ್ ಇಲ್ಲಿ ಕೊಟ್ಟಿರಿ ನೀವು. ಬರೀ 83 ಓಟು ಬಿಜೆಪಿಗೆ ಹೋದವು. ಏನು 5 ವರ್ಷ ನಮಗೆ ವಿಶ್ರಾಂತಿ ಸಮಯ ಇತ್ತಲ್ಲ, ಆ ವಿಶ್ರಾಂತಿ ಸಮಯದೊಳಗ ನಮ್ಮನ್ನ ನೀವು ಬಹಳ ಸಮೀಪದಿಂದ ಗಮನಿಸಿದ್ರಿ. ಡಿ.ಆರ್. ಪಾಟೀಲ್ ಏನ್ ಕೆಲಸ ಮಾಡ್ತಾರ, ಯಾವ ರೀತಿಯಾಗಿರ್ತಕ್ಕಂಥ ಹೋರಾಟ ನಡೆದಿದೆ. 83 ಅಲ್ಲ, ಬಿಜೆಪಿಗೆ ಬರೇ 69 ಓಟ್ ಹೋಗಿದ್ದು. ನಮ್ಮ ಪಾರ್ಟಿಗೆ ಅವಾಗ 362 ಓಟು ಕೊಟ್ಟಿದ್ವಿ. ಅವಾಗ ಶಕ್ತಿ ಕೊಟ್ಟಿದ್ವಲ್ಲ ಅಂತ ಹೇಳಿ ತಾವು ಅಂತೀರಿ, ನಿಜ ಅದು. ಉಳಿದ ಕಡೆ ಆ ಒಂದು ಏನು ಹೆಚ್ಚಿನದಾಗಿರ್ತಕ್ಕಂಥ ನಮ್ಮ ನಿರೀಕ್ಷೆಯ ಮತಗಳು ಬರಲಿಲ್ಲ. ಕಾರಣಕ್ಕೆ 5 ವರ್ಷ ವಿಶ್ರಾಂತಿ ಒಳಗಿದ್ದೀವಿ ನಾವು. ಆ ವಿಶ್ರಾಂತಿ ಕಾಲದೊಳಗೂ ನಿಮ್ಮ ಸೇವೆಯನ್ನ ಮಾಡಿದ್ದೇವೆ. ನೀವು ನಮ್ಮನ್ನ ಅಪ್ಕೊಂಡಿದ್ದೀರಿ. ಅಧಿಕಾರ ಇಲ್ದವರು ಅಂತ ನೋಡ್ಲೇ ಇಲ್ಲ ನೀವು. ಡಿ.ಆರ್. ಪಾಟೀಲ್ರು ಬಂದಾಗಲಿ, ಎಚ್.ಕೆ. ಪಾಟೀಲ್ರು ಬಂದಾಗಲಿ, ಶಾಸಕರುಗಳನ್ನ, ಸಚಿವರುಗಳನ್ನ, ನಿಮ್ಮಲ್ಲಿ ನಾವು ಯಾರ ಅತಿಥಿಗಳನ್ನ ಕರ್ಕೊಂಡು ಬಂದ್ರೆ ಅತಿಥಿಗಳನ್ನ ನೋಡುವಂತ ಆ ನಿಮ್ಮ ದೃಷ್ಟಿ ಅದೆಲ್ಲ ನಮಗೊಮ್ಮೆ ಆಶ್ಚರ್ಯಗೊಳಿಸ್ತದೆ. ಏನ್ ನಮ್ಮನ್ನ ಯಾವ ದೃಷ್ಟಿಯಿಂದ ಜನ ನೋಡ್ತಾ ಇದ್ದಾರಲ್ಲ, ಇಷ್ಟು ಪ್ರೀತಿ, ಅಭಿಮಾನ, ವಿಶ್ವಾಸದಿಂದ ನೋಡ್ತಾ ಇದ್ದಾರಲ್ಲ ಅಂದ್ರೆ ಪ್ರೀತಿ ವಿಶ್ವಾಸದ ಎದುರಿಗೆ ಅಧಿಕಾರ ಗೌಣ ಅನ್ನುವಷ್ಟರ ಮಟ್ಟಿಗೆ ತಾವು ನಮ್ಮನ್ನ ಕಂಡಿದ್ದೀರಿ. ಅದು ನಮಗೆ ಅತ್ಯಂತ ಸಮಾಧಾನ, ಸಂತೋಷ. ಹಿಂಗಿದ್ರೆ ಏನು ಅಂಥೇಳಿ ಅನ್ನುವಷ್ಟರ ಮಟ್ಟಿಗೆ ನಮಗೆ ಸಮಾಧಾನ ಆಗಿದೆ.
ನಾನು ಮಾಡ್ತೀನಿ, ನೀನು ಮಾಡು. ನಾನು ಬರ್ತೈತೆ, ನೀನು
ಅದರಲ್ಲಿ ಅದನ್ನು ನಾನು ಈ ಸಂದರ್ಭದೊಳಗೆ ಹೇಳೋದು ನನ್ನ ಕರ್ತವ್ಯ ಅಂಥೇಳಿ ಭಾವಿಸ್ಕೊತೀನಿ.
ಇಲ್ಲ ಇಲ್ಲ,
ನೀವು ಆಶೀರ್ವಾದ ಮಾಡಿ ಏನು ನಮಗೆ ಶಕ್ತಿ ಕೊಡ್ತೀರಿ.
ನೀ ಅವ್ರ ಮನೆಗೆ ಫೋನ್ ಹಚ್ಚು. ನಂಬರು 389001.
ನಾವೇನು ಹತ್ತು ಹಲವು ವಿಚಾರಗಳನ್ನು ನಿಮ್ಮ ಜೊತೆಗೆ ಹಂಚಿಕೆ ಮಾಡಿಕೊಂಡೇವಿ, ಆಲೋಚನೆ ಮಾಡಿದ್ದೇವೆ, ಕೆಲವಾರು ಕನಸುಗಳನ್ನು ನಿಮ್ಮೊಳಗೆ ಬಿತ್ತಿದ್ದೇವೆ.
ಅವ್ರ ಮನೆಗೆ ಫೋನ್ ಹಚ್ಚು. ನಾನು ಮಾಡ್ತೀನಿ, ನೀ ಫೋನ್ ಹಚ್ಚು. ಹಾಂ,
ಅದು ಹಿಂಗಾಗ್ಬೇಕು ಹಂಗಾಗ್ಬೇಕು ಅಂತ ನಾವು ನಿಮ್ಮ ಜೊತೆಗೆ ಮಾತಾಡೀವಿ. ಆ ಬಿತ್ತಿರ್ತಕ್ಕಂಥ ಕನಸುಗಳನ್ನ ಸಾಕಾರಗೊಳಿಸೋದಕ್ಕೆ ದೊಡ್ಡ ಶಕ್ತಿಯನ್ನ ತಾವು ನನಗೆ ದಯಪಾಲಿಸ್ಬೇಕು, ನಮ್ಮ ಪಕ್ಷಕ್ಕೆ ಕೊಡಬೇಕು, ತನ್ಮೂಲಕ ನನ್ನ ಸಹೋದರರಿಗೆ ಗೌರವಿಸಬೇಕು ಅನ್ನುವಂಥ ನನ್ನ ವಿನಂತಿಯನ್ನ ಮಾಡ್ತಾ, ಒಂದು ದೊಡ್ಡ ಪ್ರಯೋಗ ನಿಮ್ಮ ಊರಾಗಿಂದ ಚಾಲೂ ಆಗೈತಿ. ನಾವು ನಿನ್ನೆ ಬೆಳದಡಿ ತಾಂಡದಾಗಿ ಹೇಳ್ತಿದ್ವಿ, ನಾವು ಭೀಮಣ್ಣ ಇದ್ರು, ಎಲ್ಲಿನೂ ಇಲ್ಲ, ಈಗ ಎಲ್ಲಿಯೂ ಆ ಪ್ರಯೋಗ ಪ್ರಾರಂಭ ಆಗಿಲ್ಲ. ಮೊನ್ನೇನು ಮಣಿಶಂಕರಯ್ಯರವರು ನಮ್ಮ ರಾಷ್ಟ್ರದ ಒಬ್ಬ ಅತ್ಯಂತ ಬುದ್ಧಿವಂತ ರಾಜಕಾರಣಿ ಅವ. ನಮ್ಮ ದೇಶದಾಗ ಎಷ್ಟು ಕಾನೂನು ಹಾಕವ, ಆ ಕಾನೂನುಗಳನ್ನ ಪೂರ್ಣ ಅರ್ಥ ಮಾಡ್ಕೊಳ್ಳೋ ಯಾವ ಇದ್ರೆ ಅವ ಮಣಿಶಂಕರಯ್ಯರ.
ಡಾಕ್ಟರ್ ಲಕ್ಷ್ಮಿ ಜ್ವರ ಬಂದವ,
ಆ ಮಣಿಶಂಕರಯ್ಯರ ಕಡೆಯಿಂದ ಏನ್ ನಿಮಗ ಹಕ್ಕುಪತ್ರ ಕೊಡಿಸಿದ್ವಿ, ಆ ಹಕ್ಕುಪತ್ರದ ಮೂಲಕ
ದಕ್ಷ ಜ್ವರ ಬಂದವಂತ ಮನೆಗೆ ಹೋಗಿ ಬಾ. ಮನೆಗೆ ಹೋಗಿ ಬಾ, ದಕ್ಷಗೆ ಜ್ವರ ಬಂದವಂತ.
ನಮ್ಮ
ಹೌದಾ?
ರಾಜ್ಯದೊಳಗ ಅಷ್ಟಲ್ಲ, ರಾಷ್ಟ್ರದೊಳಗ
ಲಕ್ಷ್ಮಿಗೆ ಫೋನ್ ಹಚ್ಚು ಅಂತ ಮಾತಾಡ.
ಯಾರು ಭೂಮಿಯನ್ನ ಇವತ್ತ ಉಳ್ತಾ ಇದ್ದಾರೆ, ಯಾರು ಲಂಬಾಣಿ ಜನಾಂಗ ಇವತ್ತು ಶತಶತಮಾನಗಳಿಂದ ಭೂಮಿಯಲ್ಲಿ ಕೆಲಸ ಮಾಡಿದ್ದಾರೆ, ಆ ಕಲ್ಲು ಭೂಮಿಯನ್ನ ಇವತ್ತ ಕೃಷಿಯೋಗ್ಯ ಭೂಮಿ ಮಾಡಿ ಬೆವರು ಸುರಿಸಿ ರಕ್ತ ಸುರಿಸಿ ಕೆಲಸ ಮಾಡ್ಯಾರ, ಅವರನ್ನ ಅದರ ಮಾಲಕರನ್ನಾಗಿ ಮಾಡುವಂತ ಒಂದು ದೊಡ್ಡ ಕಾನೂನಾತ್ಮಕ ಹೋರಾಟ ಇವತ್ತ ಆಗಿರೋದನ್ನ ನಾವು ನೋಡಿದ್ದೇವೆ. ಇದು ಏನು ಮಾನ್ಯ ಹಕ್ಕುಪತ್ರ ಸಿಕ್ತು, ಅದು ಬರೀ ಕಾಗದ ಅಲ್ಲದು. ಆ ಕಾಗದದ ಮೂಲಕ ನಿಮ್ಮನ್ನು ಯಾರ ಸರಿ ಅನ್ಬೇಕಾದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು. ಸುಪ್ರೀಂ ಕೋರ್ಟ್ವರೆಗೆ ನಮ್ಮ ಹಕ್ಕು ಕಾಪಾಡ್ತಕ್ಕಂಥ ಒಂದು ದೊಡ್ಡ ಅಸ್ತ್ರವನ್ನ, ಆ ಕಾನೂನಿನ ಅಸ್ತ್ರವನ್ನ ನಿಮ್ಮ ಕೈಗೆ ಕೊಟ್ಟು ನಮ್ಮ ಪ್ರಯೋಗ ಪ್ರಾರಂಭ ಮಾಡಿದ್ದೇವೆ. ಅದನ್ನ ಮುಂದುವರಿಸಿ ನಮ್ಮ ರಾಜ್ಯದ ಎಲ್ಲೆಲ್ಲಿ ಲಂಬಾಣಿಗಳು ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ, ಅವರೆಲ್ಲರಿಗೂ ಸಹಿತ ಮಾಲಕರನ್ನಾಗಿ ಮಾಡ್ತಕ್ಕಂಥ, ಆ ಭೂಮಿಯ ಹಕ್ಕನ್ನ ಕೊಡ್ತಕ್ಕಂಥ ಕೆಲಸ ಮಾಡೋದೇ ನಮ್ಮ ಮುಂದಿನ ಗುರಿ. ನಮ್ಮ ಸರ್ಕಾರ ಬಂದ್ರಂತೂ ಏನ್ ಮಾಲಿಂಗ್ಪುರದಾಗ ಇಷ್ಟು ತ್ರಾಸ್ ತಗೊಂಡು DR ಪಾಟೀಲ್ರು ಆ ಹೊಲಕ್ಕೆ ಹೋಗಿ ಹೊಲದಿಂದ ಹೊಲಕ್ಕೆ ಹೊಲದಿಂದ ಹೊಲಕ್ಕೆ ಹೋಗಿ ಏನ್ ಮಾಡಿದ್ರಲ್ಲ, ಅದನ್ನ ಆದೇಶದ ಮೂಲಕ ಆ DCಗಳ ಅಡ್ಡಾಡಿ ಓಡಾಡಿ ಮಾಡಿರ್ಬೇಕು. ಹಂಗ ಮಾಡುವಂತ ಒಂದು ರಾಜ್ಯ ಸರ್ಕಾರವನ್ನ ತಾವು ರಾಜ್ಯದಲ್ಲಿ ಸ್ಥಾಪನೆ ಆಗ್ತಕ್ಕಂಥದ್ದನ್ನು ಮಾಡಬೇಕು. ಅದಕ್ಕೆ ನಿಮ್ಮ ಸಂಪೂರ್ಣ ಆಶೀರ್ವಾದ ಬೇಕು. ಹೋದ ಸಲ 69 ಹೋಗಿದ್ದು, ಯಾವ್ಯಾವ ಕಾರಣಕ್ಕೆ ಹೋಗಿದ್ದು, ಏನೇನ್ ಕೆಟ್ಟ ಗಾಳಿ ಬೀಸಿತ್ತು, ಅಥವಾ ಏನ್ ನಮ್ಮ ಬಗ್ಗೆ ತಪ್ಪು ತಿಳ್ಕೊಂಡಿದ್ರು, ಅಥವಾ ಅವ್ರಿಗೆ ತಪ್ಪು ಅರ್ಥ ಆಗಿತ್ತು, ಯಾವ ಕಾರಣಕ್ಕೆ ಹೋಗಿತ್ತು, ಹೋಗ್ಯಾವು 69. ಈ ಸಲ 69 ಸಹಿತ ನಮ್ಮನ್ನ ಬಿಟ್ಟು ಹೋಗಲ್ದಂಗ ಹಿರಿಯರು ಅವ್ರಿಗೆ ಬುದ್ಧಿ ಹೇಳಿ, ಯುವಕ ಸ್ನೇಹಿತರು ನಿಮ್ಮ ಸ್ನೇಹಿತರಿಗೆ ಮನವೊಲಿಸಿ ನಮಗೆ 100ಕ್ಕೆ 100 ಮಾಲಿಂಗ್ಪುರದೊಳಗ ಓಟ್ ಬಿದ್ದು ಅಂದ್ರ ಅದಕ್ಕಿಂತ ಹೆಚ್ಚಿನ ಸಮಾಧಾನ ಯಾವುದೂ ಆಗೋದಿಲ್ಲ. ಆ ಕೆಲಸ ನಮ್ಮ ಹಿರಿಯರು ಯುವಕರು ಮಾಡಬೇಕು ಅಂತ ಕೈ ಮುಗಿಸ್ಕೊಂಡು ನನ್ನ ಮಾತು.
ನಮ್ಮ ಸಮಾಜದ ಭಾಷೆ ಇದು ರಾಮ್ ರಾಮ್
ಹೌದಾ?
ರಾಮ್ ರಾಮ್ ಅಂದ್ರೆ ಎಲ್ಲರಿಗೂ ಬಂದ್ಬಿಡುತ್ತೆ.
ವೆರಿ ಗುಡ್. ಹೇಳಿ ಇಟ್ಟು ದಿವ್ಸ ಇಲ್ಲ ಅಲ್ಲ.
ಬಹಳ ಹೇಳ್ಕೋಬೇಕು ಹೇಳ್ಕೋಬೇಕು ಅಂತ ನಮ್ಮ ಸಮಾಜ ಹೇಳುತ್ತೆ.
ಹಾಂ, ಬರಲಿ
ಅದಕ್ಕೆ ಇವತ್ತಿನಿಂದ ನಮ್ಮ ಸಾಹೇಬರು ನಮ್ಮ ಸಮಾಜಕ್ಕೆ ರಾಮ್ ರಾಮ್ ಅಂದ್ಬಿಟ್ರೆ ಎಲ್ಲರಿಗೂ ಬಂದ್ಬಿಡುತ್ತೆ.
ಬರ್ಲಾಳ, ಬರ್ಲಿ. ಬಂದಮೇಲೆ ಮಾತಾಡ್ತೀನಿ ನಾನು.
ಆದೇಶ ಪಾಲನೆ ಆಗತ್ತೆ.
ನಮಸ್ಕಾರ.
ಸೇನದ ಹಾತ್ ಜೋಡಣ ನಮಸ್ಕಾರ ಕರ આપણ સમાજನ કળકળીથી કેલું છું.
ಹ್ಞೂ, ಹೇಳು, ಮಾತಾಡು.
નાનક્યા મોટ તમસે દાવસાન છે બેઠે છો.
ಹ್ಞೂ.
હજી ಕೆಲವೊಂದು ಹಿರಿಯರ ಆನು ಲಾಗರೋತು ನಾಯಕ છે, ಕಾರ್ಭಾರಿ છે, ಹಿರಿಯ ಮುಖಂಡರು છે.
ಹಾಂ ಹಾಂ, ಬರ್ಲಿ. ಗಾಡಿ ಬಂದ ಫೋನ್ ಮಾಡ್ತೀನಿ ನಾನು.
આપણે ನಿಜವಾಗಿ આપણો ಮನುಷ್ಯವೇನು ಬಾಕતો ಒಳ್ಳೆ ಕಾಮ್ ಕಾಯಿ ಬತ್ತ આપણમાં
ಹಾಂ, ಅಲ್ಲ ಅಲ್ಲ, ಅದೇ ಗಾಡಿ ಬರಲಿ, ನಾನು ಮಾತಾಡ್ತೀನಿ.
ಒಳ್ಳೆ ಕಾರ್ಯಕರ್ತ ಕೂಡ್ಸ ಓನ್ ಓಳಕಲಿರೋ ಧರ್ಮ ಭಾರಿ ಮೋಟೋ. હાથ જોડું છું આપણું માલિકપુર ગ્રામે વાળું માત્ર. આપણું ಮುಂಡ್ರಿಗಿ ಭಾಗ ಮತಕ್ಷೇತ್ರ ಬೆತ್ತೋ ಜನ ಕೆ.ಎಚ್. ಪಾಟೀಲ್ વાળ આપણું કામ કાંઈ કરી દે સરું છકન પૂછતા વેચતે આપણું મતક્ષેત્ર ગદગ વો જನ આપણ ದುರ್ದೈವ આપણું શક્તિ મળી કોની કો વાત. આપણું કામ કાંઈ મળત કજકો દાસે ગબ્બ આઈ એક વાટ એ વાટેર માં आपण દાસે ઓળખલા નહીં. ಕೆಲವೊಂದು ಟೈಮೇರ್ ઉપર ಬೀಸುಗಾಳಿ ಬೀಸ್ಗೀತ ಆದರೂ आपण ಸಹಜ ಭಾઈ ನನ್ಕ್ಯಾ ಮೋಟಿ ಏಕ್ ಮನಸ್ಕರ ಕೂಣಿ ಭಾઈ આવતે ಸಹಿತ ಈ ಕಟ್ಟಿ આપಣ ಆದರದ ಸ್ವಾಗತ ಸಜ್ಜೇನ. ಆದ್ರೆ આપણે ವಚನಾದಿನೇ ಜಗೋನು ವಚನಾನ್ ಕನಾಯಿ ಬಿ ಹೊಟೋ ಪಡೆಗೊಂತಿ ಗೋರ್ ಸಮಾಜ ಕೋರ್ ಸಮಾಜ ಪಡ್ಕೋ ಲಪಣ ಗೋರ್ ಸಮಾಜ ಕತ್ತಿ ಪಡೋಗೊಂತಿ આપણે ಈಶ್ವರ ಬಹಳ ವಚನಿಷ್ಠ ಕಷ್ಟಿಜೀವಿ આપણા શક્તિ બી કેની બી છે. એરમાઈ આપણું ભગવાન જગદંબા યાડી મર્યામાં સેવા ભાઈ આપણું કાંઈ ये શક્તિ आज આપણું કામ ચાલુ છે એ કામે
ಎಲ್ಲ ಮಾಡಿದ್ದೇನೆ, ಹೋಗೇ ಆ ಕಡೆಯಿಂದ ಒಂದು ತೆಗೆದು.
म्हणून आपण.